ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವು ಆಗಿಲ್ಲ. ಮದುವೆಯಾದ ಬಹಳ ವರ್ಷಗಳ ಬಳಿಕ ಹೆರಿಗೆಯಾದ ಹಿನ್ನೆಲೆಯಲ್ಲಿ ಮೃತಪಟ್ಟಿದ್ದಾಳೆ ಎಂದು ಡಾಕ್ಟರ್ ಕಬ್ಬೂರ್ ಮಂಗಳವಾರ ಬೆಳಗಾವಿಯ ಬಿಮ್ಸ್ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಬಾಣಂತಿ ಅಂಜಲಿ ಪಾಟೀಲ್ ಉಳಿಸಲು ಸಾಕಷ್ಟು ಪ್ರಯತ್ನ ಮಾಡಿದ್ದೇವೆ. ಅವರು ಮನೆಯವರು ಮೊದಲೇ ಕರೆದುಕೊಂಡು ಬಂದಿದ್ರೆ ಬದುಕುವ ಸಾಧ್ಯತೆ ಇತ್ತು. ಅವರು ವಿಳಂಬ ಮಾಡಿ ನಮ್ಮನ್ನ ಆರೋಪಿಸುವುದು ಸರಿಯಲ್ಲ ಎಂದರು.
11 ಗಂಟೆಗೆ ಸೆಕ್ಷನ್ ಮಾಡಿದ್ವಿ. 11:25ಕ್ಕೆ ಬೇಬಿ ಎಕ್ಸ್ಟ್ರಾಕ್ಟ್ ಆಗಿದೆ. ಹೆಣ್ಮಗು, 2.9 kg. ಆದ್ರೆ ಅನಸ್ತೇಷಿಯಾ ಕೊಟ್ಟ ಮೇಲೆ ಸ್ವಲ್ಪ ಜಟಿಗೆ ತರ ಬರ್ತಾ ಇತ್ತು ಅವಳಿಗೆ. ಆಮೇಲೆ ಜಟಿಗೆ ಬಂದು ಆಮೇಲೆ ಲಂಗಲ್ಲಿ ನೀರು ತುಂಬಿತು, ಪಲ್ಮನರಿ ಎಡಿಮಾ. ಸೊ ಹಾಗಾಗಿ ನಾವು ಏನ್ ಮಾಡೋದೆಲ್ಲ ಮಾಡಿದ್ವಿ. With best efforts we could not save her. So ಇದೆಲ್ಲ all it happened suddenly. So ಹೀಗಾದಾಗ ಎಲ್ಲ ಏನು ರಿಸ್ಕ್ ಇಲ್ಲ. ಹೀಗಾದಾಗ ರೀಸನ್ ಏನಂದ್ರೆ ಆಮ್ನಿಯಾಟಿಕ್ ಫ್ಲೂಯಿಡ್ ಎಂಬೋಲಿಸಮ್ ಅಂತಾರೆ. ಅದು ಒಂದೇ ಈಗ ಸಸ್ಪೆಕ್ಟೆಡ್, ಬಟ್ ಇನ್ನೂ ಅದು ಆಗುತ್ತೆ. ಕನ್ಫರ್ಮ್ ಆದ್ಮೇಲೆ ಗೊತ್ತಾಗುತ್ತೆ.
ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಮಾತನಾಡಿ, ಬಾಣಂತಿ ಅಂಜಲಿ ಪಾಟೀಲ್ ಉಳಿಸಿಕೊಳ್ಳೋಕೆ ನಮ್ಮ ವೈದ್ಯರು ಸಾಕಷ್ಟು ಪ್ರಯತ್ನ ಮಾಡಿದ್ರು. ಆದರೆ ಹೆರಿಗೆ ಸಮಯದಲ್ಲಿ ಅವರಿಗೆ ಫಿಟ್ಸ್ ಬಂದಿತ್ತು ಎಂದರು. ವಿನೋದ್ ಕೋಲ್ಕಾರ್, KNN Kannada news, Belagavi.